ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚರಿತಮಾನಸದ ಅಂತಿಮ ಅಧ್ಯಾಯವಾದ ಈ ಭಾಗದಲ್ಲಿ ತುಳಸೀದಾಸರು ರಾಮಾಯಣದ ಮಹತ್ವವನ್ನು ವಿವರಿಸಿ ನಂತರ ತಮ್ಮ ಬಿನ್ನಹವನ್ನು ಸಲ್ಲಿಸುತ್ತಿರುವರು. ಹಾಗೂ ಅದರೊಡನೆ ಫಲಶ್ರುತಿಯನ್ನು ಕೂಡ, ಅಂದರೆ ರಾಮಚರಿತಮಾನಸವನ್ನು ಪಠಣ ಮಾಡುವುದರಿಂದಾಗಲಿ ಶ್ರವಣ ಮಾಡುವುದರಿಂದಾಗಲಿ ಲಭಿಸುವ ಫಲಗಳನ್ನು ಕುರಿತು ಇಲ್ಲಿ ಹೇಳುತ್ತಿರುವರು. ಕಹೆವು ಪರಮ ಪುನೀತ ಇತಿಹಾಸ, ಸುನತ ಶ್ರವಣ ಛೂಟಹಿ ಭವಪಾಸ, ಪ್ರಣತ ಕಲ್ಪತರು ಕರುಣಾ ಪೂಂಜ ಪುಂಜ, ಉಪಜಯಿ ಪ್ರೀತಿ ರಾಮ ಪದ ಕಂಜ, ಮನಕ್ರಮ ಬಚನ ಜನಿತ ಅಘಜಾಯಿ, ಸುನಹಿ ಜೇ ಕಥಾ ಶ್ರವಣ ಮನಲಾಯಿ, ತೀರ್ಥಾಟನ ಸಾಧನ ಸಮುದಾಯಿ, ಜೋಗ ಬಿರಾಗ ಜ್ಞಾನ ನಿಪುನಾಯಿ, ನಾನಾ ಕರ್ಮ ಧರ್ಮ ವ್ರತದಾನ, ಸಂಯಮ ದಮ ಜಪ ತಪ ಮಖನಾನ, ಭೂತ ದಯಾ ದ್ವಿಜ ಗುರ ಸೇವಕಾಯಿ, ವಿದ್ಯಾ ವಿನಯ ವಿವೇಕ ಬಡಾಯಿ, ಜಹಲಗಿ ಸಾಧನ ಭೇದ ವಖಾನಿ, ಸಬಕರ ಫಲ ಹರಿ ಭಗತಿ ಭವಾನಿ, ಸೋ ರಘುನಾಥ ಭಗತಿ ಶ್ರುತಿಗಾಯಿ, ರಾಮ ಕೃಪಾ ಕಾಹು ಯಕಪಾಯಿ. ನಾನು ಪರಮ ಪವಿತ್ರವಾದ ಶ್ರೀರಾಮಚರಿತ ಇತಿಹಾಸವನ್ನು ತಿಳಿಸಿದೆ. ಅದನ್ನು ಕಿವಿಯಾರೆ ಕೇಳಿದರೆ ಸಾಕು, ಭವಪಾಶಗಳೆಲ್ಲ ಬಿಟ್ಟು ಹೋಗುವವು. ಇದು ಶರಣಾಗತರಿಗೆ ಕಲ್ಪವೃಕ್ಷವು. ಕರುಣಾಮೂರ್ತಿಯಾದ ಶ್ರೀರಾಮನ ಪಾದ ಪದ್ಮಗಳಲ್ಲಿ ಪ್ರೇಮವು ಉಂಟಾಗುವುದು. ಕಿವಿಗೊಟ್ಟು ದತ್ತಚಿತ್ತರಾಗಿ ಈ ಕಥೆಯನ್ನು ಕೇಳುವವರು ಮನೋವಾಕ್ಕರ್ಮಗಳಿಂದ ಉಂಟಾಗುವ ಅವರ ಪಾಪಗಳೆಲ್ಲವೂ ನಾಶವಾಗುವವು. ತೀರ್ಥಯಾತ್ರಾದಿ ಅನೇಕ ಸಾಧನೆಗಳು, ಯೋಗ, ವೈರಾಗ್ಯ, ಜ್ಞಾನದಲ್ಲಿ ನಿಪುಣತೆ, ನಾನಾ ವಿಧವಾದ ಧರ್ಮ ಕರ್ಮಗಳು, ವ್ರತಗಳು, ದಾನಗಳು, ಸಂಯಮ, ದಮ, ಜಪ, ತಪಸ್ಸು, ಯಜ್ಞಾನುಷ್ಠಾನ, ಪ್ರಾಣಿಗಳಲ್ಲಿ ದಯೆ, ಗುರು ವಿಪ್ರರ ಸೇವೆ, ವಿದ್ಯೆ, ವಿನಯ, ವಿವೇಕ ಮೊದಲಾದ ಶ್ರುತಿ ವಿದಿತ ಎಲ್ಲ ಸಾಧನೆಗಳ ಫಲವು ಶ್ರೀ ಹರಿಭಕ್ತಿಯೇ. ಭವಾನಿ, ಶ್ರುತಿಗಳಲ್ಲಿ ವರ್ಣಿಸಲಾದ ಶ್ರೀರಾಮನಲ್ಲಿ ಅನನ್ಯ ಭಕ್ತಿಯು ಪ್ರಭುವಿನ ಅನುಗ್ರಹ ಮಾತ್ರದಿಂದಲೇ ಯಾರೋ ಒಬ್ಬರು ಪಡೆದಿರುವರು.
ಮುನಿ ದುರ್ಲಭ ಹರಿಭಗತಿ ನರಪಾವಹಿ ಬಿನಹಿ ಪ್ರಯಾಸ, ಜೇಯ ಕಥಾ ನಿರಂತರ ಸುನಹಿ ಮಾನಿ ಬಿಸ್ವಾಸ. ಉತ್ತಮೋತ್ತಮವಾದ ಈ ಪುಣ್ಯ ಕಥೆಯನ್ನು ನಿರಂತರವು ಭಕ್ತಿ ವಿಶ್ವಾಸಗಳಿಂದ ಕೇಳಿದವರು ಮುನಿಗಳಿಗೂ ದುರ್ಲಭವಾದ ಹರಿಭಕ್ತಿಯನ್ನು ಆಯಾಸವಿಲ್ಲದೆ ಹೊಂದಬಹುದು. ಸೋಯಿ ಸರ್ವಜ್ಞ ಗುಣೀ ಸೊಯಿ ಜ್ಞಾತ, ಸೊಯಿ ಮಹಿಮಂಡಿತ ಪಂಡಿತ ದಾತ, ಧರ್ಮ ಪರಾಯಣ ಸೊಯಿ ಕುಲತ್ರಾತ, ರಾಮಚರಣ ಜಾಕರ ಮನರಾತ, ನೀತಿ ನಿಪುಣ ಸೊಯಿ ಪರಮಸಯಾನ, ಶ್ರುತಿ ಸಿದ್ಧಾಂತ ನೀಕತೆ ಹಿ ಜಾನ, ಸೊಯಿ ಕಬಿ ಕೋವಿದ ಸೊಯಿ ರಣಧೀರ, ಜೋ ಛಲ ಛಾಡಿ ಭಜಯಿ ರಘುಬೀರ, ಧನ್ಯ ದೇಶ ಸೋ ಜಹ ಸುರಸರಿ, ಧನ್ಯ ನಾರಿ ಪತಿವ್ರತ ಅನುಸರಿ, ಧನ್ಯ ಸೋ ಭೂಪು ನೀತಿ ಜೋ ಕರಯಿ, ಧನ್ಯ ಸೋ ದ್ವಿಜ ನಿಜ ಧರ್ಮ ನಠರಯಿ, ಸೋ ಧನ ಧನ್ಯ ಪ್ರಥಮ ಗತಿ ಜಾಗಿ, ಧನ್ಯ ಪುಣ್ಯರತ ಮತಿ ಸೊಯಿ ಪಾಕಿ, ಧನ್ಯ ಘರಿ ಸೊಯಿ ಜಬ ಸತಸಂಗ, ಧನ್ಯ ಜನ್ಮ ದ್ವಿಜ ಭಗತಿ ಅಭಂಗ. ಶ್ರೀರಾಮನ ಚರಣಗಳಲ್ಲಿ ಅನುರಕ್ತವಾದ ಮನವುಳ್ಳವನೇ ಸರ್ವಜ್ಞನು, ಜ್ಞಾನಿ ಗುಣನಿಧಿಯು. ಅವನು ಭೂಮಂಡಲಕ್ಕೆ ಭೂಷಣನು, ವಿದ್ವಾಂಸನು, ದಾನಿ, ಧರ್ಮಪರಾಯಣ, ವಂಶರಕ್ಷಕನಾಗಿರುವವನು. ಛಲ ಕಪಟಗಳನ್ನು ತೊರೆದು ಶ್ರೀ ರಘುವೀರನನ್ನು ಭಜಿಸುವವನೇ ನೀತಿ ಕೋವಿದನು, ಪರಮ ಬುದ್ಧಿಶಾಲಿಯು. ಅವನೇ ವೈದಿಕ ಸಿದ್ಧಾಂತಗಳನ್ನು ಚೆನ್ನಾಗಿ ಅರಿತವನು. ಅವನೇ ಕವಿ, ವಿದ್ವಾಂಸನು, ರಣಧೀರನಾಗಿರುವವನು. ದೇವನದಿ ಗಂಗೆಯು ಹರಿಯುವ ದೇಶವೇ ಧನ್ಯವು. ಪತಿವ್ರತ ಧರ್ಮವನ್ನು ಅನುಸರಿಸುವ ಸ್ತ್ರೀಯೇ ಧನ್ಯೆಯು. ನೀತಿ ನಿಯಮಗಳಿಂದ ಪರಿಪಾಲಿಸುವ ರಾಜನೇ ಧನ್ಯನು. ತನ್ನ ಧರ್ಮವನ್ನು ಆಚರಿಸುವ ಬ್ರಾಹ್ಮಣನೇ ಧನ್ಯನು. ದಾನ ಧರ್ಮಗಳಿಗೆ ವಿನಿಯೋಗವಾಗುವ ಧನ ಸಂಪತ್ತುಗಳೇ ಸಾರ್ಥಕವು. ಪುಣ್ಯ ಕಾರ್ಯದಲ್ಲಿ ತತ್ಪರವಾದ ಬುದ್ಧಿಯೇ ಪರಿಪಕ್ವ. ಸತ್ಸಂಗದಲ್ಲಿ ಕಳೆದ ಕ್ಷಣಗಳೇ ಧನ್ಯ. ಬ್ರಾಹ್ಮಣರಲ್ಲಿ ಅಖಂಡ ಭಕ್ತಿಯುಳ್ಳ ಜನ್ಮವೇ ಧನ್ಯ. ಸೋಕುಲ ಧನ್ಯ ಉಮಾಸುನು ಜಗತ ಪೂಜ್ಯ ಸುಪುನೀತ, ಶ್ರೀ ರಘುಬೀರ ಪರಾಯನ ಜಹಿ ನರ ಉಪಜ ಬಿನೀತ. ಉಮೆ, ಆಲಿಸು, ಶ್ರೀರಾಮಭಕ್ತಿ ಪರಾಯಣನು ಹುಟ್ಟಿದ ವಂಶವೇ ಧನ್ಯವು. ಅದು ಜಗತ್ತಿನಲ್ಲೇ ಪರಮ ಪೂಜ್ಯವೂ ಅತ್ಯಂತ ಪವಿತ್ರವೂ ಆಗಿದೆ. ಮತಿ ಅನುರೂಪ ಕಥಾಮೈ ಭಾಷಿ ಜದ್ಯಪಿ ಪ್ರಥಮ ಗುಪ್ತ ಕರಿ ರಾಖಿ ತವ ಮನ ಪ್ರೀತಿ ದೇಖಿ ಅಧಿಕಾಯಿ ತಬ ಮೈ ರಘುಪತಿ ಕಥಾ ಸುನಾಯಿ ಯಹ ನ ಕಹಿಯ ಸಠಹಿ ಹಟ ಸೀಲಹಿ ಜೋ ಮನ ಲಾಯ ನ ಸುನ ಹರಿ ಲೀಲಹಿ ಕಹಿಯ ನ ಲೋಭಿಹಿ ಕ್ರೋಧಿಹಿ ಕಾಮಿಹಿ ಜೋ ನ ಭಜಯಿ ಸಚರಾಚರ ಸ್ವಾಮಿಹಿ ದ್ವಿಜದ್ರೋಹಿ ನ ಸುನಾಯಿಯ ಕಬಹು ಸುರಪತಿ ಸರಿಸಹೋ ನೃಪ ಭಜಬಹು ರಾಮ ಕಥಾ ಕೇತೆಯೇ ಅಧಿಕಾರಿ ಜಿನಕೆ ಸತಸಂಗತಿ ಅತಿ ಪ್ಯಾರಿ ಗುರಪದ ಪ್ರೀತಿ ನೀತಿ ರತ ಜೇಯಿ ದ್ವಿಜ ಸೇವಕ ಅಧಿಕಾರಿ ತೇಯಿ ತಾಕಹ ಯಹ ವಿಶೇಷ ಸುಖದಾಯಿ ಜಾಹಿ ಪ್ರಾಣ ಪ್ರಿಯ ಶ್ರೀ ರಘುರಾಯಿ. ನಾನು ನನ್ನ ಬುದ್ಧಿಗನುಸಾರವ ಬುದ್ಧಿಗನುಸಾರ ಈ ಕಥೆಯನ್ನು ಹೇಳಿರುವೆನು. ಇಷ್ಟರವರೆಗೆ ಇದನ್ನು ರಹಸ್ಯವಾಗಿಟ್ಟಿದ್ದೆ. ಆದರೆ ನನ್ನ ನಿನ್ನ ಮನದಲ್ಲಿರುವ ರಾಮಭಕ್ತಿಯ ಹೆಚ್ಚಳವನ್ನು ನೋಡಿದಾಗ ನಾನು ಶ್ರೀ ರಘುನಾಥನ ಕಥೆಯನ್ನು ನಿನಗೆ ವಿವರಿಸಿದೆ. ಶಠನಿಗೆ ಅಂದರೆ ಧೂರ್ತನಾದವನಿಗೆ, ಹಠ ಸ್ವಭಾವವುಳ್ಳವರಿಗೆ, ಶ್ರೀಹರಿಯ ಚರಣಲೀಲೆಗಳನ್ನು ಮನಸ್ಸಿಟ್ಟು ಕೇಳದವರಿಗೆ ಈ ಕಥೆಯನ್ನು ಹೇಳಬಾರದು. ಲೋಭಿಗಳು, ಕ್ರೋಧಿಗಳು, ಕಾಮಿಗಳು ಮೊದಲಾದವರಿಗೆ, ಚರಾಚರ ಸ್ವಾಮಿಯಾದ ಶ್ರೀರಾಮನನ್ನು ಭಜಿಸದವರಿಗೆ ಈ ಕಥೆಯನ್ನು ಹೇಳಬಾರದು. ದೇವೇಂದ್ರನಿಗೆ ಸಮಾನವಾದ ಐಶ್ವರ್ಯವಂತನಾಗಿದ್ದರೂ ಬ್ರಾಹ್ಮಣ ದ್ವೇಷಿಯಾಗಿದ್ದರೆ ಆತನಿಗೆ ಈ ಪುಣ್ಯಕಥೆಯನ್ನು ಎಂದೂ ಹೇಳಬಾರದು. ಸತ್ಸಂಗದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯುಳ್ಳವರೇ ಈ ಕಥಾಶ್ರವಣಕ್ಕೆ ಅಧಿಕಾರಿಗಳು. ಗುರುಚರಣಗಳಲ್ಲಿ ಪ್ರೀತಿಯುಳ್ಳವರು, ನೀತಿಪರರು, ಬ್ರಾಹ್ಮಣರ ಸೇವಕರು ಈ ಕಥಾಶ್ರವಣಕ್ಕೆ ಸತ್ಪಾತ್ರರು. ತನ್ನ ಪ್ರಾಣಗಳಂತೆ ಶ್ರೀ ರಘುನಾಥನನ್ನು ಪ್ರೇಮಿಸುವವರಿಗೆ ಈ ಚರಿತವು ಹೆಚ್ಚಿನ ಸುಖಪ್ರದವು. ರಾಮಚರಣರತಿ ಜೋಚಃ ಅಥವಾ ಪದ ನಿರ್ಮಾಣ ಭಾವಸಹಿತ ಸೋ ಯಹ ಕಥಾ ಕರವು ಶ್ರವಣ ಪುಟಪಾನ. ಶ್ರೀರಾಮನ ಚರಣಗಳಲ್ಲಿನ ಪ್ರೇಮವನ್ನು ಅಥವಾ ಮೋಕ್ಷ ಪದವನ್ನು ಬಯಸುವವನು ಈ ಕಥಾಮೃತವನ್ನು ಪ್ರೇಮಪೂರ್ವಕ ತನ್ನ ಕಿವಿಗಳೆಂಬ ದೊನ್ನೆಯಿಂದ ಪಾನ ಮಾಡಬೇಕು. ರಾಮ ಕಥಾ ಗಿರಿಜಾಮೈ ಬರನಿ ಕಲಿಮಲ ಸಮನಿ ಮನೋಮಲಹರನಿ ಸಂಸೃತಿ ರೋಗ ಸಜೀವನ ಮೂರಿ, ರಾಮ ಕಥಾ ಗಾವಹಿ ಶ್ರುತಿ ಸೂರಿ. ಯಹಿ ಮಹ ರುಚಿರ ಸಪ್ತ ಸೋಪಾನ, ರಘುಪತಿ ಭಗತಿ ಕೇರ ಸಂತಾನ. ಅತಿ ಹರಿ ಕೃಪಾ ಜಾಗಿ ಪರಹೋಯಿ, ಪಾವು ದೇಯಿ ಯಹಿ ಮಾರಗ ಸೋಯಿ. ಮನ ಕಾಮನಾ ಸಿದ್ಧಿ ನರ ಪಾವ, ಜೇಯಹ ಕಥಾ ಕಪಟತ ಜಿಗಾವ. ಕಹಿ ಸುನಹಿ ಅನುಮೋದನ ಕರಹಿ, ತೇ ಗೋಪದ ಇವ ಭವನಿಧಿ ತರಹಿ. ಸುನಿ ಸಬ ಕಥಾ ಹೃದಯ ಅತಿ ಭಾಯಿ, ಗಿರಿಜಾ ಬೋಲಿ ಗಿರಾ ಸುಹಾಯಿ. ನಾಥ ಕೃಪಾ ಮಮ ಗತ ಸಂದೇಹ, ರಾಮಚರಣ ಉಪಜೆವು ಸಮಸ್ನೇಹ. ಎಲೈ ಗಿರಿಜೆ, ಕಲಿಯುಗದ ಪಾಪಗಳನ್ನು ನಾಶ ಮಾಡುವಂತಹ, ಮನಸ್ಸಿನ ಮಲವನ್ನು ತೊಳೆಯುವ ಶ್ರೀರಾಮನ ಕಥೆಯನ್ನು ನಾನು ವರ್ಣಿಸಿದೆ. ಈ ರಾಮಕಥೆ ಜನನ ಮರಣರೂಪಿ ರೋಗಕ್ಕೆ ಸಂಜೀವನಿ ಮೂಲಿಕೆ. ಈ ಕಥೆಯನ್ನು ವೇದಗಳು ವಿದ್ವಾಂಸರು ಹಾಡುತ್ತಿರುತ್ತಾರೆ. ಇದರಲ್ಲಿ ಸುಂದರವಾದ ಏಳು ಸೋಪಾನಗಳಿವೆ. ಇವು ರಘು ಶ್ರೀ ರಘುನಾಥನಲ್ಲಿ ಭಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಮಾರ್ಗಗಳು. ಶ್ರೀ ಹರಿಕೃಪೆಗೆ ಪಾತ್ರರಾದವರೇ ಈ ಮಾರ್ಗದಲ್ಲಿ ಅಡಿಯಿಡುವರು. ಕಪಟವನ್ನು ತ್ಯಜಿಸಿ, ಅಂದರೆ ತ್ರಿಕರಣ ಶುದ್ಧಿಯಿಂದ ಈ ಕಥೆಯನ್ನು ಹಾಡುವವರ ಮನೋರಥಗಳು ಸಿದ್ಧಿಸುವವು. ಈ ಕಥೆಯನ್ನು ಕೇಳುವವರಿಗೆ, ಹೇಳುವವರಿಗೆ, ಅನುಮೋದಿಸುವವರಿಗೆ ಸಂಸಾರ ಸಾಗರವು ಗೋಷ್ಪಾದದಂತಾಗುವುದು, ಅಂದರೆ ಒಂದು ಗೋವಿನ ಪಾದದಂತಾಗುವುದು. ಯಾಜ್ಞವಲ್ಕ್ಯರು ಹೇಳುತ್ತಿದ್ದಾರೆ. ಎಲ್ಲ ಕಥೆಯನ್ನು ಕೇಳಿದ ಬಳಿಕ ಪಾರ್ವತಿಯ ಹೃದಯಕ್ಕೆ ತುಂಬ ಸಂತೋಷವಾಯಿತು. ಆಕೆಗೆ ಕಥೆ ಬಹಳ ರುಚಿಸಿತು. ಆಕೆಯು ಮೃದು ಮಧುರವಾಗಿ ಇಂತೆಂದಳು, ಸ್ವಾಮಿ, ನಿಮ್ಮ ಕೃಪೆಯಿಂದ ನನ್ನ ಸಂದೇಹಗಳೆಲ್ಲ ಪರಿಹಾರವಾದವು. ಶ್ರೀರಾಮನ ಚರಣಗಳಲ್ಲಿ ಅನನ್ಯ ಭಕ್ತಿಯು ಉತ್ಪನ್ನವಾಯಿತು. ಮೈ ಕೃತಕೃತ್ಯ ಭಯವು ಮೈ ಕೃತಕೃತ್ಯ ಭಯವು ಅಬತವ ಪ್ರಸಾದ ಬಿಸ್ವೇಸ, ಉಪಜೀ ರಾಮ ಭಗತಿ ದೃಢ ಭೀತೆ ಸಕಲ ಕಲೇಸ. ಓ ವಿಶ್ವನಾಥ, ನಿಮ್ಮ ದಯೆಯಿಂದ ನಾನು ಕೃತಾರ್ಥಳಾದೆನು. ನನ್ನಲ್ಲಿ ದೃಢವಾದ ಶ್ರೀರಾಮ ಭಕ್ತಿ ಒದಗಿಸಿತು. ನನ್ನ ಸಮಸ್ತ ಕ್ಲೇಶಗಳು ದೂರವಾದವು. ಯಹ ಶುಭ ಶಂಭು ಉಮಾ ಸಂಬಾಧ, ಸುಖ ಸಂಪಾದನ ಸಮನ ವಿಷಾದ, ಭವಭಂಜನ ಗಂಜನ ಸಂದೇಹ, ಜನರಂಜನ ಸಜ್ಜನ ಪ್ರಿಯಯೇಹ.
ರಾಮ ಉಪಾಸಕ ಜೇ ಜಗಮಾಹಿ ಯಹಿ ಸಮ ಪ್ರಿಯತಿ ನ ಕಹೆ ಯಹಿ ಸಮ ಪ್ರಿಯತಿ ನ ತೇ ಕೇ ಕಚು ನಾಹಿ. ರಘುಪತಿ ಕೃಪಾ ಜಥಾಮತಿ ಗಾವಾ ಮಯ್ಯಹ ಪಾವನ ಚರಿತ ಸುಹಾವ ಯಹಿ ಕಲಿಕಾಲನ ಸಾಧನ ದೂಜಾ. ಜೋಗ ಜಗ್ಗ ಜಪ ವ್ರತ ಜೋಗ ಜಗ್ಗ ಜಪ ತಪ ವ್ರತ ಪೂಜಾ ರಾಮ ಹಿ ಸುಮಿರಿಯ ಗಾಜಿಯ ಗ್ರಾಮಹಿ. ಸಂತತ ಸುನಿಯ ರಾಮ ಗುಣ ಗ್ರಾಮಹಿ. ಜಾಸು ಪತಿತ ಪಾವನ ಬಡಬಾನ ಗಾವಹಿ ಕವಿ ಶ್ರುತಿ ಸಂತ ಪುರಾಣ. ತಾಹಿ ಭಜಹಿ ಮನ ತಜಿ ಕುಟಿಲಾಯಿ ರಾಮ ಭಜೆ ಗತಿ ಕೆಹಿ ನಹಿ ಪಾಯಿ. ಶಂಭು ಉಮೇರ ಈ ಸಂವಾದವು ಶೋಕನಾಶಕವು, ಸರ್ವ ಸುಖಪ್ರದವು. ಇದು ಜನ್ಮ ಮರಣಗಳನ್ನು ಕೊನೆಗಾಣಿಸುವಂತಹದು, ಸಂದೇಹಗಳನ್ನು ನಾಶ ಮಾಡುವಂತಹದು. ಇದು ಭಕ್ತರಿಗೆ ಆನಂದವನ್ನು ಕೊಡುವಂತಹದು, ಜನರಿಗೆ ಮನೋರಂಜಕವು, ಸಜ್ಜನರಿಗೆ ಅತ್ಯಂತ ಪ್ರಿಯವು. ಪ್ರಪಂಚದಲ್ಲಿ ಶ್ರೀರಾಮನ ಉಪಾಸಕರಿಗಂತೂ ಶ್ರೀರಾಮ ಚರಿತದಂತೆ ಸಮಾನವಾಗಿ ಪ್ರಿಯವಾದುದು ಈ ಲೋಕದಲ್ಲಿ ಮತ್ತೊಂದಿಲ್ಲ. ತುಳಸೀದಾಸರು ಹೇಳುತ್ತಾರೆ, ಶ್ರೀ ರಘುನಾಥನ ಕೃಪೆಯಿಂದ ನಾನು ಈ ಸುಂದರ ಕಥೆಯನ್ನು ಯಥಾಶಕ್ತಿ ಹಾಡಿರುವೆನು. ಈ ಕಲಿಯುಗದಲ್ಲಿ ಯೋಗ, ಯಜ್ಞ, ಜಪ, ತಪ, ವ್ರತ, ಪೂಜೆ ಮೊದಲಾದ ಸಾಧನ ಮಾರ್ಗಗಳಿದ್ದರೂ ಶ್ರೀರಾಮನ ಕಥೆಯಂತೆ ಉತ್ತಮೋತ್ತಮವಾದ ಫಲವನ್ನು ಅವು ಕೊಡಲಾರವು. ಕೇವಲ ಶ್ರೀರಾಮನನ್ನು ಸ್ಮರಿಸುವುದು, ಶ್ರೀರಾಮನ ಗುಣಗಾನವನ್ನು ಗೈಯುವುದು, ನಿರಂತರವೂ ಶ್ರೀರಾಮನ ಗುಣ ಸಮೂಹಗಳನ್ನು ಕೇಳುವುದು ಇಷ್ಟೇ ಮಾನವರಿಗೆ ಪರಮ ಕರ್ತವ್ಯವು. ಶ್ರುತಿ, ಪುರಾಣ, ಕವಿಗಳು, ಸಂತರು ಯಾರನ್ನು ಪಾ ಯಾರನ್ನು ಪತಿತರನ್ನು ಪಾವನಗೊಳಿಸುವ ಪ್ರಸಿದ್ಧ ಸ್ವಭಾವವೆಂದು ಹೊಗಳುತ್ತಾರೋ ಅಂತಹ ರಾಮನನ್ನು ಎಲೈ ಮನಸ್ಸೇ ಕುಟಿಲತೆಯನ್ನು ತೊರೆದು ಭಜಿಸು. ಶ್ರೀರಾಮ ಭಜನೆಯಿಂದ ಯಾರಿಗೆ ತಾನೇ ಪರಮಗತಿ ದೊರೆಯಲಿಲ್ಲ. ಆಯೀನ ಕೆಹಿ ಗತಿ ಪತಿತ ಪಾವನ ರಾಮ ಭಜಿಸುನು ಸಠಮನ. ಗಣಿಕಾ ಗಜಾಮಿಲ ಬ್ಯಾಧಗೀಧ ಗಜಾದಿ ಖಲತಾರೆ ಘನ. ಆಭೀರ ಜಮನ ಕಿರಾತ ಖಸ ಸ್ವಪ ಸ್ವಪಚಾದಿ ಅತಿ ಅಘರೂಪಜೇ. ಕಹಿ ನಾಮ ಬಾರಕತೆ ಪಿಪಾವನ ಹೋಹಿ ರಾಮ ನಮಾಮಿತೆ. ರಘುವಂಶ ಭೂಷಣ ಚರಿತಯ ನರ ಕಹಿ ಸುನಗಿ ಜಗಾವಹಿ. ಕಲಿಮಲ ಮನೋಮಲ ಧೋಯಿ ಬಿನು ಶ್ರಮ ರಾಮಧಾಮ ಸಿಧಾವಹಿ.
ಸತಪಂಚ ಚೌಪಾಯಿ ಮನೋಹರ ಜಾನಿ ಜೋ ನರವುರ ಧರೈ ದಾರುಣ ಅವಿದ್ಯಾ ಪಂಚಜನಿತ ಬಿಕಾರ ಶ್ರೀ ರಘುಬರ ಹರೈ ಸುಂದರ ಸುಜಾನ ಕೃಪಾ ನಿಧಾನ ಅನಾಥ ಪರಕರ ಪ್ರೀತಿ ಜೋ ಸೋಯೇಕ ರಾಮ ಅಕಾಮಹಿತ ನಿರ್ವಾಣ ಪ್ರದ ಸಮಾನಕೋ ಜಾಕಿ ಕೃಪಾ ಲವಲೇಸತೆ ಮತಿ ಮನ್ ಲವಲೇಸತೆ ಮತಿ ಮಂದ ತುಳಸೀದಾಸಹು ಪಾಯೋ ಪರಮ ವಿಶ್ರಾಮು ರಾಮ ಸಮಾನ ಪ್ರಭು ನಾಹಿ ಕಹು. ಎಲೈ ಮೂಢಮನಸ್ಸೇ, ಪತಿತ ಪಾವನನಾದ ಶ್ರೀರಾಮನನ್ನು ಭಜಿಸಿ ಯಾರು ತಾನೇ ಪರಮಗತಿಯನ್ನು ಪಡೆದಿಲ್ಲ? ಗಣಿಕೆ, ಅಜಾಮಿಳ, ವ್ಯಾಧ ಅಂದರೆ ವಾಲ್ಮೀಕಿ, ಗೃಧ್ರ, ಜಟಾಯು, ಆನೆ, ಗಜೇಂದ್ರ ಮುಂತಾದ ಅನೇಕ ದುಷ್ಟರನ್ನು ಕೂಡ ಶ್ರೀರಾಮನು ಉದ್ಧಾರ ಮಾಡಿರುವನು. ಅಭೀರ, ಯವನ, ಕಿರಾತ, ಖಸ, ಶ್ವಪಚರೆ ಆದಿ ಅತ್ಯಂತ ಪಾಪಿಗಳು ಕೂಡ ಕೇವಲ ಒಮ್ಮೆ ಶ್ರೀರಾಮನಾಮವನ್ನು ಸ್ಮರಿಸಿ ಪವಿತ್ರರಾದರು. ಅಂತಹ ಶ್ರೀರಾಮಚಂದ್ರನಿಗೆ ನಮಸ್ಕರಿಸುತ್ತೇನೆ. ರಘುವಂಶಭೂಷಣನಾದ ಶ್ರೀರಾಮನ ಈ ಚರಿತ್ರವನ್ನು ವರ್ಣಿಸುವವರು, ಕೇಳುವವರು, ಹಾಡುವವರು ಕಲಿಯುಗದ ಪಾಪಗಳನ್ನು, ಮನೋಮಲವನ್ನು ಕಳೆದುಕೊಂಡು ಪರಿಶ್ರಮವಿಲ್ಲದೆಯೇ ಶ್ರೀರಾಮನ ಪರಮಧಾಮಕ್ಕೆ ಹೋಗುವರು. ಹೆಚ್ಚೇನು, ಶ್ರೀ ಈ ರಾಮಾಯಣದಲ್ಲಿನ ಐದು ಸಾವಿರದ ನೂರು ಚೌಪಾಯಿಗಳನ್ನು ಮನೋಹರವೆಂದು ಗ್ರಹಿಸಿ ಹೃದಯದಲ್ಲಿ ಸ್ಥಿರವಾಗಿ ಧರಿಸಿಕೊಂಡು ಅದರಲ್ಲಿ ಐದು ಅಥವಾ ಒಂದು ಚೌಪಾಯಿಯನ್ನಾದರೂ ಪ್ರತಿ ದಿನ ಪಠಿಸುವವರ ದಾರುಣ ಅವಿದ್ಯಾಜನಿತವಾದ ಪಂಚಕ್ಲೇಶಗಳು ಅಂದರೆ ಅವಿದ್ಯೆ, ಅಸ್ಮಿತೆ, ರಾಗ, ದ್ವೇಷ, ಅಭಿನಿವೇಶ ಇವುಗಳನ್ನು ಅರಿಷಡ್ವರ್ಗ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಶ್ರೀರಾಮನು ಕಳೆಯುವನು. ಸೌಂದರ್ಯ ನಿಧಿ, ಸುಜ್ಞಾನಿ, ದಯಾಪಯೋಧಿ, ಅನಾಥ ರಕ್ಷಕ ಮೊದಲಾದ ವಿಶಿಷ್ಟ ಗುಣಶೋಭಿತನು ಶ್ರೀರಾಮನು ಮಾತ್ರವೇ. ನಿಷ್ಕಾಮ ಭಕ್ತಿಯನ್ನು, ಕಲ್ಯಾಣ ಗುಣಗಳನ್ನು ಅವನಂತೆ ಕೊಡುವವರು, ಸಂಸಾರ ಬಂಧನದಿಂದ ಮುಕ್ತರಾಗಿಸುವವರು ಬೇರೊಬ್ಬರು ಇಲ್ಲವೇ ಇಲ್ಲ. ಆತನ ಲೇಷ ಮಾತ್ರವಾದ ಕೃಪೆಯಿಂದ ಮಂದ ಬುದ್ಧಿಯಾದ ನಾನು ತುಳಸೀದಾಸನು ಪರಮಶಾಂತಿಯನ್ನು ಪಡೆದುಕೊಂಡೆ. ಅಂತಹ ಶ್ರೀರಾಮಚಂದ್ರ ಪ್ರಭುವಿನಂತಹ ಪ್ರಭುವು ನ ಭೂತೋ ನ ಭವಿಷ್ಯತಿ, ಸಮದೀನ ನದೀನ ಹಿತ ತುಮ ಸಮಾನ ರಘುಬೀರ, ಅಸ ಬಿಚಾರಿ ರಘುವಂಶ ಮನಿ ಹರಹು ವಿಷಮ ಭವದ್ವೀರ, ಕಾಮಿಹಿ ನಾರಿ ಪಿಯಾರಿ ಜಿಮಿ ಲೋಭಿಹಿ ಪ್ರಿಯ ಜಿಮಿ ಧಾಮ, ತಿಮಿ ರಘುನಾಥ ನಿರಂತರ ಪ್ರಿಯಲಾಗಹು ಮೋಹಿರಾಮ. ಶ್ರೀ ರಘುವೀರ, ನನ್ನಂತಹ ದೀನನು ಯಾರೂ ಇಲ್ಲ, ನಿನ್ನಂತಹ ದೀನರ ಹಿತವನ್ನು ಮಾಡುವವರು ಬೇರೊಬ್ಬನಿಲ್ಲ. ಹೀಗೆ ಯೋಚಿಸಿ, ಓ ರಘುವಂಶ ಶಿರೋಮಣಿಯೇ, ನನ್ನ ಭವಭೀತಿಯನ್ನು ನಾಶ ಮಾಡು. ಕಾಮುಕನಿಗೆ ಸ್ತ್ರೀಯು, ಲೋಭಿಗೆ ಧನವು ಅತ್ಯಂತ ಪ್ರಿಯವಾಗುವಂತೆ ರಘುನಾಥ ಶ್ರೀರಾಮ, ನೀನು ನನಗೆ ನಿರಂತರ ಹೆಚ್ಚಿನ ಪ್ರೀತಿಕರನಾಗು. ಯತ್ಪೂರ್ವಂ ಪ್ರಭುಣಾ ಕೃತಂ ಸುಕವಿನಾ ಶ್ರೀ ಶಂಭುನಾ ದುರ್ಗಮಂ ಶ್ರೀಮದ್ರಾಮ ಪದಾಬ್ಜ ಭಕ್ತಿ ಮನಿಷಂ ಪ್ರಾಪ್ತ್ಯೈತು ರಾಮಾಯಣಂ ಮತ್ವಾ ತದ್ರಘುನಾಥ ನಾಮ ನಿರತಂ ಸ್ವಾಂತಸ್ತಮಃಶಾಂತಯೇ ಭಾಷಾಬದ್ಧಮಿದಂ ಚಕಾರ ತುಳಸೀದಾಸಸ್ತಥಾ ಮಾನಸಂ. ಕವಿಶ್ರೇಷ್ಠನಾದ ಶಂಕರನು ಮೊದಲು ಶ್ರೀರಾಮನ ಚರಣ ಕಮಲಗಳಲ್ಲಿ ನಿತ್ಯ ನಿರಂತರ ಅನನ್ಯ ಭಕ್ತಿ ಉಂಟಾಗಲೆಂದು ದುರ್ಲಭವಾದ ಈ ಮಾನಸ ಪಾರ ರಾಮಾಯಣವನ್ನು ರಚಿಸಿದ್ದನು. ತುಳಸೀದಾಸನು ಈ ಮಾನಸ ರಾಮಾಯಣದಲ್ಲಿ ರಾಮನಾಮ ಮಾಹಾತ್ಮ್ಯವನ್ನು ಪರಿಪೂರ್ಣವಾಗಿ ಭಾವಿಸಿ ಅಂತಃಕರಣದ ಅಜ್ಞಾನಾಂಧಕಾರವನ್ನು ಕಳೆಯಲೋಸುಗ ಈ ಮಾನಸವನ್ನು ಭಾಷಾಬದ್ಧವಾಗಿಸಿದನು. ಪುಣ್ಯಂ ಪಾಪಹರಂ ಸದಾ ಶಿವಕರಂ ವಿಜ್ಞಾನ ಭಕ್ತಿಪ್ರದಂ ಮಾಯಾಮೋಹಮಲಾಪಹಂ ಸುವಿಮಲಂ ಪ್ರೇಮಾಂಬುಪೂರಂ ಶುಭಂ ಶ್ರೀಮದ್ರಾಮಚರಿತಮಾನಸಮಿದಂ ಭಕ್ತ್ಯಾವಗಾಹಂತಿ ಯೇ ತೇ ಸಂಸಾರ ಪತಂಗ ಘೋರ ಕಿರಣೈರ್ದಹ್ಯಂತಿ ನೋ ಮಾನವಾಃ. ಈ ರಾಮಚರಿತ ಮಾನಸವು ಅತ್ಯಂತ ಪುಣ್ಯಪ್ರದವು, ಸಮಸ್ತ ಪಾಪಹರವು, ಸರ್ವದಾ ಮಂಗಳಕರವು, ಅನನ್ಯ ಭಕ್ತಿ ಜ್ಞಾನಗಳನ್ನು ಕರುಣಿಸುವಂತಹುದು, ಮೋಹ ಮನ ಮಾಯಾ ಮೋಹ ಮಾಲಿನ್ಯವನ್ನು ನಾಶ ಮಾಡುವಂತಹುದು, ನಿರ್ಮಲ ಪ್ರೇಮ ಜಲ ಪರಿಪೂರ್ಣವು, ಸರ್ವ ಶುಭಪ್ರದವು. ಈ ಮಾನಸ ಸರೋವರದಲ್ಲಿ ಭಕ್ತಿಪೂರ್ವಕವಾಗಿ ಮುಳುಗುವವರು ಸಾಂಸಾರಿಕ ಕ್ಲೇಶಗಳೆಂಬ ಪ್ರಚಂಡ ಸೂರ್ಯಕಿರಣಗಳಿಂದ ದಹಿಸದೆ ಪರಮ ಶಾಂತಿಯನ್ನು ಹೊಂದುವರು. ಇಲ್ಲಿಗೆ ಮಾಸಪಾರಾಯಣದ ಅಂತಿಮವಾದ ಮೂವತ್ತನೆಯ ದಿನವು ಮುಗಿಯುತ್ತದೆ. ಅದರೊಂದಿಗೆ ನವಾಹ್ನ ಪಾರಾಯಣ ಮಾಡುವವರಿಗೂ ಒಂಬತ್ತನೆಯ ವಿಶ್ರಾಮ, ಅಂದರೆ ನವಾಹ್ನ ಪಾರಾಯಣ ಮಾಸ ಪಾರಾಯಣಗಳೆರಡೂ ಮುಗಿಯುವಂತಹ ಈ ಅಂತಿಮ ಅಧ್ಯಾಯದ ಮುಕ್ತಾಯವು ಇದರೊಂದಿಗೆ ಸಂಭವಿಸಿದೆ. ಇತಿ ಶ್ರೀಮದ್ ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ಸಪ್ತಮ ಸೋಪಾನ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಉತ್ತರ ಕಾಂಡವೆಂಬ ಏಳನೆಯ ಸೋಪಾನವು ಮುಗಿದುದು. ಇದರೊಂದಿಗೆ ಉತ್ತರ ಕಾಂಡವು ಸಮಾಪ್ತವಾಯಿತು ಹಾಗೂ ಶ್ರೀರಾಮಚರಿತ ಮಾನಸವು ಇದರೊಂದಿಗೆ ಸಮಾಪ್ತವಾಯಿತು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ಓಂ ತತ್ ಸತ್. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.